ಈ ಒಂದು ವಿಡಿಯೋದಲ್ಲಿ ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ಈ ಮಧ್ಯವಾರ್ಷಿಕ ಪರೀಕ್ಷೆಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ. ಇವೇ ಪ್ರಶ್ನೆ ಬರಬೇಕು. ಈ ಪ್ರಶ್ನೆಗಳನ್ನ ಬಿಟ್ಟರೆ ಯಾವುದು ಕೇಳಲಿಕ್ಕೆ ಆಗೋದೇ ಇಲ್ಲ. ಒಂದನೇ ಅಧ್ಯಾಯದಿಂದ ಐದನೇ ಅಧ್ಯಾಯದವರೆಗೂ ಈ ಮಧ್ಯವಾರ್ಷಿಕ ಪರೀಕ್ಷೆಗೆ ಕೇಳ್ತಾರೆ. Don't worry about that. Kannada ಮತ್ತು ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಈಗ ಮೊದಲು ಕನ್ನಡ ತೋರಿಸ್ತಾ ಇದ್ದೇನೆ, ಅದಾದ ನಂತರ ಇಂಗ್ಲಿಷ್ ಕೊಡ್ತೀನಿ. ಓಕೆ, ಹತ್ತಂಕದ ಪ್ರಶ್ನೆಯನ್ನು ಮೊದಲನೇದಾಗಿ ನೋಡೋದಾದ್ರೆ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತದ ಸರ್ಕಾರ ಭಾರತದ ಸರ್ಕಾರ ಕಾಯ್ದೆಯನ್ನ ವಿವರಿಸಿ. ಅದೇ ರೀತಿ ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ. ಇದೇ ಕ್ವಶನ್ ಬರುತ್ತೆ, ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಫಿಕ್ಸ್ ಪ್ರಶ್ನೆ. ಭಾರತದಲ್ಲಿ ರಾಜಕೀಯ ಪಕ್ಷಗಳು ನಿರ್ವಹಿಸುವ ಕಾರ್ಯಗಳನ್ನ ವಿವರಿಸಿ. ಇದು ತುಂಬಾ ರಿಪೀಟ್ ಆಗಿದೆ, ಎರಡರಲ್ಲಿ ಒಂದು ಬರೋ ಚಾನ್ಸಸ್ ಇದೆ. ತುಂಬಾ ಇಂಪಾರ್ಟೆಂಟ್ ಎರಡು ಪ್ರಶ್ನೆಗಳು. ರಾಷ್ಟ್ರ ನಿರ್ಮಾಣದ ರಾಷ್ಟ್ರೀಯ ಅಂತಾಗಿದೆ, ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, don't worry about that. ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನ ಕುರಿತು ಬರೆಯಿರಿ. ರಾಷ್ಟ್ರೀಯ ನಿರ್ಮಾ ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಉಂಟಾಗುವ ಮುಖ್ಯ ಅಡಚಣೆಗಳಾವುವು ವಿವರಿಸಿ. ಈ ಎರಡು ಪ್ರಶ್ನೆಯಲ್ಲಿ ಒಂದು ಬರಲಿ ನೋಡಿ, ಇವೆರಡರಲ್ಲಿ ಒಂದು ಬರೋ ಸಾಧ್ಯತೆ ಇದೆ. ಒಂದು ಇಲ್ಲಿ ಸಿಕ್ಬಿಡ್ತು ನಮಗೆ ಈ ಒಂದು ಪ್ರಶ್ನೆಯನ್ನು ಓದಿ, ಅದಾದ ನಂತರ ಇವೆರಡು ಪ್ರಶ್ನೆಯಲ್ಲಿ ಒಂದು ಬಂದೇ ಬರುತ್ತೆ. ಇದೇ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ, ನೀವು ಇದನ್ನು ಸಾಕು. ಅದೇ ರೀತಿ ಐದು ಅಂಕದ ಪ್ರಶ್ನೆಯಲ್ಲಿ ನೋಡೋದಾದ್ರೆ, ಐದು ಅಂಕದ ಬಹುನಿರೀಕ್ಷಿತ ಪ್ರಶ್ನೆಗಳನ್ನು ನೋಡೋದಾದ್ರೆ ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಸ್ವತಂತ್ರ ಕಾಯ್ದೆಯನ್ನು ವಿವರಿಸಿ, ಮುಖ್ಯಾಂಶಗಳನ್ನು ವಿವರಿಸಿ ಅನ್ನುವಂಥ ಪ್ರಶ್ನೆ ಇಲ್ಲಿದೆ. ಇದಾದ ನಂತರ ನೆಕ್ಸ್ಟ್ ಪ್ರಥಮ ಮಹಾಚುನಾವಣೆ ಬಗ್ಗೆ ಟಿಪ್ಪಣಿ ಬರೆಯಿರಿ. ನೆಕ್ಸ್ಟ್ ಒನ್, ಭಾರತದಲ್ಲಿನ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನ ಪಟ್ಟಿ ಮಾಡಿ ಅಂತ ಒಂದು ಪ್ರಶ್ನೆ ಇದೆ. ಇದೊಂದು ಸ್ವಲ್ಪ ನೋಡ್ಕೊಂಡ್ರೆ ಇಂಪಾರ್ಟೆಂಟ್. ರಾಜ್ಯಗಳನ್ನ ಬರೆದು ಕೇಂದ್ರಾಡಳಿತ ಪ್ರದೇಶಗಳನ್ನ ಬರೆದ್ರೆ ಐದು ಅಂಕ ನಮ್ಗೆ ಸಿಗುತ್ತೆ. ಪ್ರತ್ಯಕ್ಷ ಚುನಾವಣೆ ಅಥವಾ ಪರೋಕ್ಷ ಚುನಾವಣೆ ನೋಡಿ, ಪ್ರತ್ಯಕ್ಷ ಚುನಾವಣೆ ಪರೋಕ್ಷ ಚುನಾವಣೆ ಸ್ವಲ್ಪ ಪರೋಕ್ಷ ಆಗ್ತಾ ಇತ್ತು, ಅದನ್ನ ನಾನು ಟೈಪ್ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಯ್ತು, ಸಾರಿ ಬರ್ದ. ಪ್ರತ್ಯಕ್ಷ ಚುನಾವಣೆಯ ಲಕ್ಷಣಗಳನ್ನ ತಿಳಿಸಿ, ಪರೋಕ್ಷ ಚುನಾವಣೆಯ ಲಕ್ಷಣಗಳನ್ನು ತಿಳಿಸಿ, ಇವೆರಡರಲ್ಲಿ ಒಂದು ಫಿಕ್ಸ್. ಅದೇ ರೀತಿ ವಿದ್ಯುನ್ಮಾನ ಮತಯಂತ್ರದಿಂದ ಆಗ್ತಕ್ಕಂಥ ಪ್ರಯೋಜನಗಳನ್ನು ತಿಳಿಸಿ, ಇದು ಇಂಪಾರ್ಟೆಂಟ್ ಪ್ರಶ್ನೆ ಆಗ್ತಕ್ಕಂಥದ್ದು. ಅದೇ ರೀತಿ ಮತದಾರರ ಗುರುತಿನ ಚೀಟಿಯಿಂದ ಆಗುವ ಅನುಕೂಲ ಇಂಪಾರ್ಟೆಂಟ್ ಪ್ರಶ್ನೆ. ಜಿಲ್ಲಾಧಿಕಾರಿ ಐದು ಕಾರ್ಯ, ಜಿಲ್ಲಾಧಿಕಾರಿ ಐದು ಲಕ್ಷಣಗಳನ್ನು ತಿಳಿಸಿ, ನಾಗರಿಕ ಸೇವಾ ವರ್ಗದವರ ಲಕ್ಷಣ, ಇವೆರಡರ ಎರಡು ಎರಡು ಬರುತ್ತೆ, ತುಂಬಾ ಇಂಪಾರ್ಟೆಂಟ್. ಆನ್ಯುವಲ್ಗೂ ಬರುತ್ತೆ, ಮಿಡ್ ಟರ್ಮ್ ಎಕ್ಸಾಮ್ಗೂ ಬರುತ್ತೆ. ಅದೇ ರೀತಿ ಕೇಂದ್ರ ಸೇವೆಯ ಬಗ್ಗೆ ಟಿಪ್ಪಣಿ ಬರೆಯಿರಿ, ಇಂಪಾರ್ಟೆಂಟ್ ಪ್ರಶ್ನೆ. ಪರಿಸರ ಚಳುವಳಿ ಕಾರಣಗಳನ್ನು ತಿಳಿಸಿ. ಹೋದ ಸಲ ಮಿಡ್ ಟರ್ಮ್ ಅಲ್ಲಿ ಪರಿಸರ ಚಳುವಳಿ ರಾಜಕೀಯ ಪರಿಣಾಮಗಳನ್ನ ಕೇಳಿದ್ದು, ಈ ಸಲ ಈ ಒಂದು ಪ್ರಶ್ನೆಯನ್ನು ಕೇಳುವಂತ ಸಾಧ್ಯತೆ ಇದೆ. ಅದೇ ರೀತಿ ಭಯೋತ್ಪಾದನೆ ಪ್ರಜಾಪ್ರಭುತ್ವಕ್ಕೆ ಹೇಗೆ ಮಾರಕವಾಗಿದೆ, ಅಡ್ಡಿಯಾಗಿದೆ ಹೇಗೆ ಅಂತ ವಿವರಿಸಿ ಕೇಳ್ತಾರೆ. ಹಿಂದುಳಿದ ವರ್ಗಗಳ ವರ್ಗಗಳಿಗೆ ಕಾರಣಗಳನ್ನು ತಿಳಿಸಿ, ಕಾರ್ಮಿಕ ಚಳುವಳಿಗಳಾವು, ವೈಜ್ಞಾನಿಕ ಭೂಸ್ವಾಧೀನದ ಬಗ್ಗೆ ಚರ್ಚಿಸಿ. ಇದಿಷ್ಟು ಪ್ರಶ್ನೆ ಆಯ್ತು. ಅದೇ ರೀತಿ ಇಂಗ್ಲಿಷ್ ಮೀಡಿಯಂ ಕ್ವಶನ್ಸ್ ಅನ್ನು ನೋಡ್ತಾ ಹೋಗೋದಾದ್ರೆ ಇಂಗ್ಲಿಷ್ ಮೀಡಿಯಂ ತೆಗಿತೀನಿ ಈಗ ನೋಡಿ. ಅದೇ ರೀತಿ same questions ten marks question ಇದೆ ಇಲ್ಲೆಲ್ಲ. ಓಕೆ, ಟೆನ್ ಮಾರ್ಕ್ ಕ್ವಶನ್ ಎಲ್ಲ ಕೊಟ್ಟು ಬಿಟ್ಟಿದ್ದೀನಿ ನಾನು ನಿಮಗೆ. ಪ್ರಶ್ನೆಗಳನ್ನೆಲ್ಲ ನೀವು ನೋಡ್ತಾ ಹೋಗಿ, ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಇಲ್ಲಿ ನಿಮಗೆ ಕೊಟ್ಟಿದ್ದೀನಿ. Explain the main elements of the Indian independence fourteen nineteen forty seven. Okay, write a note on first general election. ನಿಮ್ಗೆ ಗೊತ್ತಿರ್ತಕ್ಕಂಥದ್ದೇ. ಇವೆಲ್ಲ ಪ್ರಶ್ನೆಗಳನ್ನ ನೀವು ಜಸ್ಟ್ ನೋಡ್ತಾ ಹೋಗಿ, ಈ ಪ್ರಶ್ನೆಗಳೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. Just explain the benefits of voter I D cards. Okay, explain the features of civil service category. ಅದೇ ನಾಗರಿಕ ಸೇವಾ ವರ್ಗದವರ ಲಕ್ಷಣಗಳನ್ನು ತಿಳಿಸಿ. Write a note on central service, U P S C ಬಗ್ಗೆ ಒಂದು ಬರೀಬೇಕಾಗುತ್ತೆ. Discuss the scientific nature. ಇದಿಷ್ಟಾಯ್ತು. ಇದಿಷ್ಟನ್ನ ನೀವು ಓದ್ಕೊಂಡ್ಬಿಟ್ರೆ ಮಿಡ್ ಟರ್ಮ್ ಎಕ್ಸಾಮ್ಗೆ ಇದಿಷ್ಟು ಸಾಕಾಗುತ್ತೆ. ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದಾರೆ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಮತ್ತೊಂದು ಏನಪ್ಪಾ ಅಂದ್ರೆ Telegram channel link description box ಅಲ್ಲಿ ಕೊಟ್ಟಿದ್ದೀನಿ, ಹೋಗಿ ಎಲ್ಲ ರೀತಿ ಪಿಡಿಎಫ್ ನೋಟ್ಸ್ ನಿಮ್ಗೆ ಸಿಗ್ತಾ ಇದೆ. ಧನ್ಯವಾದ ಸ್ನೇಹಿತರೆ.